ಹಾಕಬೇಕು, ರಸ್ತೆಗೆ ಅಡ್ಡವಾಗಿ ಎಲ್ಲಿ ಕೂಡ ಹಾಕಬಾರದು. ಆಮೇಲೆ ಗಣೇಶ್ ಮಂಡಳಿಯವರು ತಮ್ಮ ಪೆಂಡಾಲ್ಗಳಲ್ಲಿ ಈ ಫೈರ್ ಸೇಫ್ಟಿ ಸಂಬಂಧಪಟ್ಟಂತೆ ಈ ಉಸ್ಕಿನ ಬಕೆಟ್ಗಳು, ಉಸ್ಕಿನ ಚೀಲ ಇಟ್ಕೊಂಡಿರ್ಬೇಕು, ನೀರು ತುಂಬಿಟ್ಕೊಂಡಿರ್ಬೇಕು. ಆಮೇಲೆ ಈ ಫೈರ್ ಎಕ್ಸ್ಟಿಂಗ್ವಿಷರ್ ಕೂಡ ನೀವು ಏನಪ್ಪ ಅಂತಂದು ತಂದು ನೀವು ಏನಪ್ಪ ಅಂದ್ರೆ ಅಲ್ಲಿ ಇಟ್ಕೊಂಡು ಯಾವುದೇ ರೀತಿಯ ಬೆಂಕಿ ಅವಘಡ ಆಗದಂತೆ ನೋಡ್ಕೊಳ್ಳೋ ರೀತಿಯಲ್ಲಿ ಮುಂಜಾಗ್ರತವಾಗಿ ಇಟ್ಕೊಂಡಿರ್ಬೇಕು. ಆ ಗಣೇಶ್ ಮಂಡಳಿಯವರು ಪೆಂಡಾಲ್ ಹಾಕುವ ಕಾಲಕ್ಕೆ ಯಾವುದೇ ರೀತಿಯ ಈ ಬೆಂಕಿ ಈಸಿ ಹತ್ತಕ್ಕಂಥ ಈ ರೇಷ್ಮೆ ಬಟ್ಟೆ ಆಗ್ಬೋದು ಅಥವಾ ಇನ್ನೊಂದು ಯಾವ್ದಾದ್ರು ಪಾಲಿಸ್ಟರ್ ಬಟ್ಟೆ ಆಗ್ಬೋದು, ಅಂಥ ಬಟ್ಟೆಗಳು ಉಳಿರ್ತಕ್ಕಂಥ ಪೆಂಡಾಲ್ಗಳಾಗಲಿ ಅಥವಾ ಬಟ್ಟೆಗಳನ್ನು ಬಳಸಿದಲ್ಲಿ ಆಕಸ್ಮಿಕವಾಗಿ ಬೆಂಕಿ ತಗಲದಲ್ಲಿ ಬೆಂಕಿ ಅವಘಡ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ ಅನ್ಕೊಂಡು ಅಂಥ ಬಟ್ಟೆಯನ್ನು ಆದಷ್ಟು ಬಳಸೋದನ್ನು ತಪ್ಪಿಸಬೇಕು. ಅದೇ ರೀತಿ ಮಂಡಳಿಯವರು ಸಾರ್ವಜನಿಕ ದರ್ಶನಕ್ಕಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾದಂಥ ಸಾಲಿನ ವ್ಯವಸ್ಥೆ ಮಾಡಬೇಕು. ಅವರು ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಸಪ್ರೇಟಾಗಿ ಹೋಗೋ ರೀತಿಯಲ್ಲಿ ಆಗಬೇಕು. ನಾ ಮುಂದೆ ನಿಮ್ಮ ಮುಂದೆ ತೊಂದರೆ ಆಗಬಾರ್ದು. ಅದೇ ರೀತಿ ಗಣೇಶ ವಿಗ್ರಹ ಮತ್ತು ಪೆಂಡಾಲ್ ಸುರಕ್ಷತೆ ಸಂಬಂಧ ಮಂಡಳಿಯವರ ಕರ್ತವ್ಯ ಆಗಿರ್ತದೆ. ಯಾವುದೇ ಗಣೇಶ ಕೂಡಿಸೋರು ಕೂಡ ಆ ಗಣೇಶ ಮಂಡಳಿಯವರ ಜವಾಬ್ದಾರಿ, ಅದರ ಸುರಕ್ಷತೆ, ಅದರ ರಕ್ಷಣೆ ಜವಾಬ್ದಾರಿ ಅವ್ರದ್ದಾಗಿರ್ತದೆ. ಅದಕ್ಕೆ ನಮ್ಮ ಪೊಲೀಸ್ನವರು ಇರ್ತಾರೆ, ಪೊಲೀಸನಪ್ಪ ಒಂದೊಂದ್ಸಲ ಶಾರ್ಟೇಜ್ ಇದ್ರು ಹೋಮ್ಗಾರ್ಡ್ನವ್ರು ಇರ್ತಾರೆ. ಇದ್ರೂ ಕೂಡ ಮಂಡಳಿಯವರು ತಮ್ಮ ಒಂದು ಸ್ವಯಂ ಸೇವಕರನ್ನು ನೇಮಿಸ್ಕೊಂಡು ದಿನದ 24 ಗಂಟೆ ಕೂಡ ಅವರು ಅದನ್ನು ಕಾಯಬೇಕು. ರಾತ್ರಿ ಬನ್ನಿ ಸರ್, ದಯಮಾಡಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಬೀದರ್ ಜಿಲ್ಲೆಯ ADC ಸಾಹೇಬರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ್ ಕರಾಳೆ ಸಾಹೇಬರು ಕೂಡ ನಾನು ಬೀದರ್ ಜಿಲ್ಲಾ ಪೊಲೀಸ್ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ಬನ್ನಿ ಸರ್. ವಿಜೇತಾರಿ ಕಾಯಬೇಕು. ಆ ರೀತಿ ಸ್ವಯಂ ಸೇವಕರನ್ನ ಮಲ್ಕೋ ವ್ಯವಸ್ಥೆ ಮಾಡಬೇಕು. ಆಮೇಲೆ ಪ್ರತಿಯೊಬ್ಬರು ಸ್ವಯಂ ಸೇವಕರನ್ನ ನೇಮಿಸಿ ಆ ಒಂದು ಸ್ವಯಂ ಸೇವಕರ ಲಿಸ್ಟನ್ನು ಮುಂಚಿತವಾಗಿ ಪೊಲೀಸ್ ಠಾಣೆಗೆ ಕೊಡಬೇಕು. ಆಮೇಲೆ ಮಾನ್ಯ ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರ ತಾವು ಯಾವುದೇ ರೀತಿಯ ಧ್ವನಿವರ್ಧಕ ಬಳಸಿದಲ್ಲಿ ಅದನ್ನು ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಮಾತ್ರ ಬಳಸಬೇಕು. 10 ಗಂಟೆ ನಂತರ ಅದನ್ನು ಬಳಸಿದಲ್ಲಿ ಅದನ್ನು ಸುಪ್ರೀಂ ಕೋರ್ಟ್ ವೈಲೇಷನ್ ಆಗ್ತದೆ. ನಿಮ್ಮವರೇ ಟಾಳಿ ಹೊಡೆದಂತವ್ರಿ, ಅದೇ ನನಗೂ ಅರ್ಥ ಆಗಿಲ್ಲ. ನಿಮ್ಮ ಹುಡುಗ ಯಾವುದೊಂದು ಮಂಡಳಿಯವರು ಹೋದರು ಕೇಳೋಣ ಯಾಕಂತೇಳಿ. 10 ಗಂಟೆ ಮಾಡ್ಬೇಕಂತಿದೆ, ಅದು ಕರೆಕ್ಟ್ ಇದೆ ನೋಡ್ರಿ. 10 ಗಂಟೆ ನಂತರ ಮೈಕ್ ಹಚ್ಚಿದ್ರೆ ಎಲ್ಲರಿಗೂ ಕಿರಿಕಿರಿ ಆಗ್ತದೆ. 10 ಗಂಟೆ ಒಳಗಡೆ ಅದನ್ನು ಕ್ಲೋಸ್ ಮಾಡಬೇಕು. ಈಗ ನಮ್ಮ ಯುವಕರು ಮಾದರಿಯಾಗಿ ಏನಪ್ಪ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬ ಸಂತೋಷ. ಯಾಕಂದರೆ 10 ಗಂಟೆಗೆ ಕ್ಲೋಸ್ ಆದರೆ ಇನ್ನು ನೀವು 10 ಗಂಟೆ ತನಕ ನೀವು ಬೆಳಗ್ಗೆ ಸಾಯಂಕಾಲ 4 ಗಂಟೆಗೆ ಸ್ಟಾರ್ಟ್ ಮಾಡಿರಿ ಪ್ರೋಗ್ರಾಮ್ಸು, 10 ಗಂಟೆ ತನಕ ನೀವು ಮುಗಿಸ್ರಿ. 10 ಗಂಟೆಗೆ ಡೈಲಿ ರೂಟೀನ್ ಹೇಳ್ತೀವಿ ನಾವು ಇವತ್ತು. ಡೈಲಿ ರೂಟೀನ್ ಪ್ರೋಗ್ರಾಮ್ ಬಗ್ಗೆ 10 ಗಂಟೆಗೆ ಕ್ಲೋಸ್ ಮಾಡೋಕೆ ಹೇಳ್ತೀವಿ. ಆಮೇಲೆ ಪೆಂಡಾಲ್ಗಳಲ್ಲಿ ಯಾವುದೇ ರೀತಿಯ ಅಶ್ಲೀಲವಾದಂತಹ ಅಥವಾ ಬೇರೆ ಅನ್ಯ ಕೋಮಿನ ಜನರಿಗೆ ಮಾನಸಿಕ ಧಕ್ಕೆ ಆಗ್ತಕ್ಕಂಥ ಅಥವಾ ಬೇರೆ ರಾಜಕೀಯ ಪಕ್ಷಗಳಿಗೆ, ಯಾವುದೋ ವ್ಯಕ್ತಿಗೆ, ಸಮಾಜಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಥ ಒಂದು ಯಾವುದೇ ಪೋಸ್ಟರ್ ಆಗ್ಬೋದು, ಬ್ಯಾನರ್ ಆಗ್ಬೋದು, ಅಥವಾ ಹಾಡ ಹಾಕೋದಾಗ್ಬೋದು, ಅಥವಾ ಆ ರೀತಿ ಯಾವ್ದಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾಗ್ಬೋದು, ಅಂಥವು ಯಾವುದನ್ನು ಕೂಡ ಮಾಡಬಾರದು ಅಂತೇಳಿ ಒಂದು ಹೇಳಲಾಗ್ತದೆ. ಆಮೇಲೆ ಪೆಂಡಾಲ್ಗಳಲ್ಲಿ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಇರಬೇಕು. ಯಾವುದೇ ರೀತಿಯ ಕರೆಂಟ್ ಹೋದ್ರೆ ಹಂಗಾಯ್ತು ಹಿಂಗಾಯ್ತು ಅಂತೇಳಿ ಆಗೋಕ್ಕಿಂತ ಸ್ವಲ್ಪ ಲೈಟಿನ ವ್ಯವಸ್ಥೆ ಕೂಡ ಮಾಡ್ಕೋಬೇಕು. ಲೈಟಿನ ವ್ಯವಸ್ಥೆ ಇದ್ದಲ್ಲಿ ಸ್ವಲ್ಪ ಸಾಧ್ಯ ಆದರೆ ಜನ್ರೇಟರ್ ಕೂಡ ಹಾಕೋಬೇಕು. ಜನ್ರೇಟರ್ ನಿಮ್ಗೆ ತರಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಒಂದು UPS ಮನೆಗೆ ಯಾವ್ದಾರು ಸ್ಪೇರ್ UPS ಇರ್ತದೆ, UPS ಹಾಕೋಬೇಕು. UPS ಹಾಕೊಂಡ್ರೆ ಏನಪ್ಪ 24x7 ಅಲ್ಲಿ ಕರೆಂಟ್ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಗಣೇಶ ಮಂಡಳಿಯಲ್ಲಿ ಕೆಲವೊಬ್ರು ಇತ್ತಿತ್ತಲಾಗಿ ಏನಾದ್ರೂ ಸಾಧ್ಯ ಇಲ್ಲ, ಕೆಲವೊಬ್ರು ಏನು ಮಾಡ್ತಾರ, ರೋಡ್ ಮೇಲ್ಗಡೆ ಜನರಿಗೆ ಹೆದರಿಸಿ ಚಂದ ವಸೂಲಿ ಮಾಡ್ತಾ ಇದ್ದಾರೆ ಹುಡುಗರು. ಕೆಲವೊಬ್ಬರೆಲ್ಲ ರಸ್ತೆ ಮೇಲೆ ಗಾಡಿ ನಿಲ್ಲಿಸಿ, ಕಟ್ಟಿಗೆ ಅಡ್ಡ ಹಾಕಿ, ರಸ್ತೆ ಸ್ಪೀಡ್ ಬ್ರೇಕ್ಗಳಲ್ಲಿ ನಿಲ್ಲಿಸಿ ಮಾಡ್ತಾ ಇದ್ದಾರೆ. ಆ ರೀತಿ ಏನಪ್ಪ ಅಂದರೆ ಮಾಡೋದು ಸರಿಯಾದ ಕ್ರಮವಲ್ಲ. ಏನಪ್ಪ ತಾವು ಸ್ವ ಇಚ್ಛೆಯಿಂದ ಚಂದ ಕೊಡ್ತಕ್ಕಂಥ ಜನ ಸಾಕಷ್ಟಿದ್ದಾರೆ ಈ ದೇಶದಲ್ಲಿ, ಸಾಕಷ್ಟು ಕೊಡ್ತಾರೆ. ಬಟ್ ನೀವು ನಿಮಗೆ ಬೇಕಾದವರು ಕೂಡ ಸೇರಿಕೊಂಡು ಸ್ವ ಇಚ್ಛೆಯಿಂದ ಚಂದ ನಿಮ್ಗೆ ಎಷ್ಟು ಬೇಕಾದ್ರೆ ಕಲೆಕ್ಟ್ ಮಾಡಿಕೊಡ್ರಿ. ಯಾವುದೇ ಕಾರಣಕ್ಕೂ ಒತ್ತಾಯಪೂರ್ವಕವಾದಂತಹ ಒಂದು ಚಂದ ಒಂದು ವಸೂಲಿಯನ್ನು ಕೂಡ ಮಾಡಲು ಅವಕಾಶ ಇರೋದಿಲ್ಲ. ಅದೇ ರೀತಿ ಗಣೇಶ ಮಂಡಳಿಯವರು ಏನಾದರೂ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಲ್ಲಿ, ಏನಾದರೂ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ರಸಮಂಜರಿ ಮಾಡ್ತಾ ಇದ್ದೀರಿ, ಅಥವಾ ಯಾರನ್ನಾದ್ರೂ ಕರೆಸ್ತಾ ಇದ್ದೀರಿ ಅಂದರೆ ನೀವು ಮುಂಚಿತವಾಗಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರಿಗೆ ಮಾಹಿತಿ ಕೊಡಬೇಕು. ಅಲ್ಲಿಂದ ಪರ್ಮಿಷನ್ ತಗೊಂಡು ಆ ಬಗ್ಗೆ ಅವರೇನಪ್ಪ ಅಂದ್ರೆ ಸೂಕ್ತ ಬಂದೋಬಸ್ತು ಮಾಡ್ತಾರೆ. ಆಮೇಲೆ ಎಲ್ಲ ಗಣೇಶ ಮಂಡಳಿಯವರು ತಾತ್ಕಾಲಿಕವಾಗಿ ಕಡ್ಡಾಯವಾಗಿ ನಿಮ್ಮ ಒಂದು ಗಣೇಶ ಮಂಡಳಿಗಳಲ್ಲಿ CCTV ಕ್ಯಾಮ್ರಾಗಳನ್ನು ಕೂಡಿಸ್ಕೊಳ್ರಿ. CCTV ಕ್ಯಾಮ್ರಾಗೇನು ಈಗಿನ ಕಾಲದಾಗೇನು ಭಾಳ ಖರ್ಚಾಗಲ್ಲ. 3,000 ರೂಪಾಯಿ ಹಿಡ್ಕೊಂಡು 15,000 ರೂಪಾಯಿ ತನಕ ಒಳ್ಳೆ ಕ್ಯಾಮ್ರಾಗಳು ಬರ್ತವೆ. ಓನ್ಲಿ 3,000. ಒಂದೆರಡು ಕ್ಯಾಮ್ರಾ ಕೂಡ್ಸ್ರೆ ಒಂದು 10,000 ರೂಪಾಯಿ ಖರ್ಚು ಮಾಡಿದ್ರೆ ಒಂದು 2-3 ಒಳ್ಳೆ ಕ್ಯಾಮ್ರಾ ಬರ್ತವೆ. ಅದಕ್ಕೆ ದಯಮಾಡಿ ಕಡ್ಡಾಯವಾಗಿ ಒಂದು ಸಾರಿ ನೀವು ಕ್ಯಾಮ್ರಾ ತೊಗೊಂಡ್ರಿ ಅಂದ್ರೆ ಪ್ರತಿ ವರ್ಷ ಬೇಕೇ ಆಗ್ತಾವೋ ತೊಗೊಳ್ಳೋದು, ಅದಕ್ಕೆ ಮುಚ್ಚಿಡೋದು, ಮತ್ತೆ ನೆಕ್ಸ್ಟ್ ಇಯರ್ ಹಚ್ಚೋದು. UPS ಕೂಡ್ಸಿರ್ತೀರಿ, ಕಡ್ಡಾಯವಾಗಿ CCTV camera ಕೂಡ್ಸಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅದು. ಅದೇ ರೀತಿ ಗಣೇಶ ಮಂಡಳಿ ವಿನಾಕಾರಣ ಹೆಚ್ಚಿನ ಸಿಡಿಮದ್ದುಗಳನ್ನು ಉಪಯೋಗಿಸದೆ ಯಾರಾದರೂ ಸಿಡಿಮದ್ದು ಬಳಸ್ತಿದ್ರಂದ್ರೆ ಅದನ್ನು ಒಂದು ಕಡಿಮೆ ರೀತಿಯಲ್ಲಿ ಬಳಸ್ಬೇಕಂತ ಹೇಳ್ತಾರೆ. ಆಮೇಲೆ ಪೆಂಡಾಲ್ಗಳಲ್ಲಿ ಪ್ರಥಮ ಚಿಕಿತ್ಸೆ, ಏನಾದರೂ ಅವಘಡ ಸಂಭವಿಸಿದಲ್ಲಿ ತಕ್ಷಣ ಚಿಕಿತ್ಸೆ ನೀಡಲು ಫಸ್ಟ್ ಏಡ್ ಬಾಕ್ಸ್ ಇಟ್ಕೊಂಡಿರಬೇಕು. ಆಮೇಲೆ ಏನಪ್ಪ ಅಂದರೆ ಶುದ್ಧವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ನೀವು ಮಾಡ್ಕೊಂಡಿರಬೇಕು ಅಂತ ಒಂದು ಹೇಳ್ತಾ ಇದ್ದಾರೆ. ಅದೇ ರೀತಿ ಪೆಂಡಾಲ್ದಲ್ಲಿ ಸುತ್ತಮುತ್ತ ಸ್ವಚ್ಛತೆ ಕಾಪಾಡ್ಕೊಂಡು ನೋಡಿರ್ಬೇಕು. ಯಾಕಂದರೆ ಪೆಂಡಾಲ್ ಮಾಡಿ ಅಲ್ಲಿ ಅದನ್ನು ಬಾಳೆಹಣ್ಣು ಸಿಪ್ಪೆ ಬಿಸಾಕೋದು, ತೆಂಗಿನಕಾಯಿ ಸಿಪ್ಪೆ ಬಿಸಾಕೋದು, ಊಟ ಮಾಡಿ ತಂದು ಬಿಸಾಕೋದು ಮಾಡಿ ಹೊಲಸು ಮಾಡಿದ್ರೆ ಅಲ್ಲಿ ಒಂದು ಭಕ್ತಿಯ ಒಂದು ಇರ್ತಕ್ಕಂಥ ಒಂದು ಇದನ್ನ ಹೋಗಿ ಹೊಲಸು ಬರ್ತದನ್ನೋ ಕಾರಣಕ್ಕಾಗಿ ಸ್ವಚ್ಛತೆ ಕಾಪಾಡ್ಬೇಕಂತ ಹೇಳ್ತಾರೆ. ಆಮೇಲೆ ಯಾವುದೇ ರೀತಿ ಪಂಡಾಲದಲ್ಲಿ ಈಗೇನು ರಾತ್ರಿ ಯಾರೆಲ್ಲ ನಡೀತ ಹೇಳಕ್ಕೆ ಒಂದು ಎರಡು ಪೆಗ್ ಹಾಕಮಂತ ಹೇಳಕ್ಕೆ ಯಾವ್ದಾದ್ರು ಎಣ್ಣೆ ಹೊಡೆಯೋದಾಗ್ಲಿ ಅಥವಾ ಕಾರ್ಡ್ಸ್ ಆಡೋದು ಕೂಡ ನಾವು ನೋಡಿದೀವಿ. ಏನಿಲ್ಲ ಸರ್, ಸುಮ್ಮನೆ ಟೈಮ್ ಪಾಸ್ಗೆ ನಿದ್ದೆ ಬರ್ಲಕತ್ತಿ ಸರ್ ಅಂತೇಳಿ ಅಂಥ ಒಂದು ಘಟನೆಗಳು ದಯಮಾಡಿ ಆಗಬಾರ್ದು. ಯಾವುದೇ ಕಾರಣಕ್ಕೂ ಇಸ್ಪೀಟ್ ಆಡಬಾರ್ದು ಅಥವಾ ಅಲ್ಲಿ ಮದ್ಯಪಾನ ಕೂಡ ಮಾಡಬಾರ್ದು. ಆಮೇಲೆ ಈಗ ಮೆರವಣಿಗೆ ವಿಷಯಕ್ಕೆ ಬಂದಾಗ ಸಾಕಷ್ಟು ಜನರಿಗೆ ಮೆರವಣಿಗೆ ಸಂದರ್ಭದಲ್ಲಿ ಏನಾಗ್ತದ, ಈಗ ಇತ್ತಿತ್ತಲಾಗಿ ಸ್ವಲ್ಪ ಗುಲಾಲ್ ಬಳಸೋದು ಕಡಿಮೆ ಆಗಿದೆ. ಗುಲಾಲು ಭಾಳ ಜನರಿಗೆ ರಿಯಾಕ್ಷನ್ ಆಗ್ತದೆ, ಭಾಳ ಜನರಿಗೆ ರಿಯಾಕ್ಷನ್ ಆಗ್ತದೆ. ಹಿಂಗಾಗಿ ಭಾಳ ಒಂದು ಜಿಲ್ಲೆಗಳಲ್ಲಿ ಏನು ಮಾಡ್ತಾರೆ, ಗುಲಾಲ್ ಬದಲಾಗಿ ಈ ಏನಪ್ಪ ಈ ರೋಸದು ಪೆಟಲ್ಸು ಯೂಸ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಹೂವಿಂದು ಪೆಟಲ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಆ ರೀತಿ ಮಾಡಿದ್ರೆ ಅದೊಂದು ರಿಚ್ಚು ಅನಿಸ್ತದೆ ಕಲ್ಚರ್. ಅದನ್ನು ಪೆಟಲ್ಸ್ ಬಿಸಾಕಿದ್ರೆ ರಿಚ್ ಅನಿಸ್ತದೆ, ರೋಡ್ ತುಂಬೆಲ್ಲ ಪೆಟಲ್ಸ್ ಬಿದ್ದಿರ್ತಾವ, ಅದು ಭಾಳ ಚಂದ ಅನಿಸ್ತದ. ಅದಕ್ಕೆ ದಯಮಾಡಿ ಗುಲಾಲ್ ಅಂದರೆ it is a chemical colour. Chemical colour ಏನಪ್ಪ ಅಂದ್ರೆ ಭಾಳ ಜನ ರಿಯಾಕ್ಷನ್ ಆಗ್ತದೆ. ಆಗೋದ್ರಿಂದ ಅದನ್ನು ದಯಮಾಡಿ ಬಳಸಬಾರದು ಅನ್ನೋ ಒಂದು ಸಲಹೆಯನ್ನು ಈ ಮೂಲಕ ತಮಗೆ ನೀಡಲಾಗ್ತಾ ಇದೆ. ಆಮೇಲೆ ಅದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಹೋದ ವರ್ಷ ಅದೇ ಸಮಸ್ಯೆ ಆಯಿತು. ಗಣೇಶಗಳಿಗೆ ನಾವು ಜಲ್ದಿ ಈಗ ನಮ್ಮ ಮೀಟಿಂಗಲ್ಲಿ ಮಾತಾಡಿ, ಎಲ್ಲರೂ ಬಂದರು ಮೀಟಿಂಗಲ್ಲಿ ಮಾತಾಡಿ ಇಷ್ಟು ಗಂಟೆಗೆ ಗಣೇಶ ಮುಗಿಸ್ಬೇಕು, DJ ಎಷ್ಟು ಗಂಟೆ ಬಂದ್ ಮಾಡೋಕೆ ಎಲ್ಲ ನಾವು ಹೇಳಿದ್ವಿ. ಬಟ್ ಪ್ರಾಬ್ಲಮ್ ಏನಾಯಿತು ಅಂದರೆ, ಗಣೇಶ ಸ್ಟಾರ್ಟ್ ಮಾಡೋದೇ ಭಯಂಕರ ಲೇಟಾಗಿ ಸ್ಟಾರ್ಟ್ ಮಾಡೋದು. ಎಲ್ಲರಿಗೂ ರಿಪೀಟಾಗಿ ಹೇಳಿದ್ರು ಕೂಡ ಯಾರೂ ಇನ್ ಟೈಮ್ ಸ್ಟಾರ್ಟ್ ಮಾಡಿಲ್ಲ. ಎಲ್ಲರೂ 8 ಗಂಟೆಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮತ್ತು ಅದು 11 ಗಂಟೆಗೆ ಹೆಂಗೆ ಮುಗಿಯೋಕ್ಕೆ ಸಾಧ್ಯ ಆಗ್ತದ, ಅಥವಾ 12 ಗಂಟೆ ಹೆಂಗೆ ಮುಗಿಯೋಕ್ಕೆ ಸಾಧ್ಯ ಆಗ್ತದ? ಸಾಧ್ಯ ಆಗಿಲ್ಲ. ಅದರಿಂದ ಲಾಸ್ಟ್ ಇಯರ್ ಸ್ವಲ್ಪ ತೊಂದರೆ ಆಯಿತು. ಅದಕ್ಕೆ ದಯಮಾಡಿ ಗಣೇಶ ಮಹಾಮಂಡಳಿಯ ಕೆಲವರು ನಾವು ನಮ್ಮ ಹಿರಿಯರು ಕೂಡ ನಮ್ಗೆ ಅದೇ ಕಿವಿ ಮಾತು ಹೇಳ್ತಾ ಇದ್ದಾರೆ, ದಯಮಾಡಿ ನೋಡಿ ಸರ್, ಎಲ್ಲರಿಗೂ ಏನಪ್ಪ ಅಂದ್ರೆ ಗಣೇಶನ ಸ್ಟಾರ್ಟ್ ಜಲ್ದಿ ಮಾಡ್ಬೇಕಂತ. ದಯಮಾಡಿ ಏನಪ್ಪ ಅಂದ್ರೆ ತಾವು ಗಂಭೀರವಾಗಿ ತಗೋಬೇಕು. ನೀವು ಒಂದು ಮಧ್ಯಾಹ್ನ ಒಂದು 2 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಅಂದರೆ ನೀವು ಸಾಯಂಕಾಲ 6 ಗಂಟೆ 8 ಗಂಟೆವರೆಗೆ ನಿಮ್ದು ಎಲ್ಲ ಮುಗಿದೇ ಹೋಗಿರ್ತದೆ. ನೀವು ಏನು ಡ್ಯಾನ್ಸ್ ಮಾಡೋದು, ನೀವು ಏನು ಕುಣಿಯೋದು ಜನನು ನೋಡ್ತಾರೆ. 10 ಗಂಟೆ ತನಕ ಅಂದರೆ ಎಲ್ಲ ಪಬ್ಲಿಕ್ ನೋಡ್ತಾರೆ.
ಅದಕ್ಕೆ ದಯಮಾಡಿ ಇದೊಂದು ಪಾಯಿಂಟ್ ಇದೆ, ಮೆರವಣಿಗೆಯನ್ನ ಬೇಗನೆ ಪ್ರಾರಂಭಿಸಿ ಬೇಗನೆ ಮುಗಿಸ್ಬೇಕು ಅಂತ ಹೇಳ್ತಾರೆ. ಇದಂತೂ ಭಾಳ ಕಡ್ಡಾಯವಾಗಿ ಏನಪ್ಪ ಅಂದ್ರೆ ಎಲ್ಲರೂ ಭಾಳ ಏನಪ್ಪ ಅಂದ್ರೆ 2 ಗಂಟೆಗೆ ಸ್ಟಾರ್ಟ್ ಮಾಡಲೇಬೇಕು. ಇದು ಎಲ್ಲರೂ ಜವಾಬ್ದಾರಿ ಇದೆ. ಸುಮ್ಮನೆ ಬಂದು ಎಲ್ಲರೂ ಬಸ್ ಸರ್ಕಲ್ನ ಜಾಮ್ ಆಗಿ ಅಲ್ಲಿ ನಿಂತ್ಕೊಂಡು ನಾವು ನಡಿ ಅನ್ಬೇಕು, ನೀವು ತಡಿ ಅನ್ಬೇಕು, ಅದರಿಂದ ಸಮಸ್ಯೆ ಆಗಿ ಬಂದಾಗೋದು ಸರಿಯಾಗೋದಿಲ್ಲ. ಅದಕ್ಕೆ ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರೂ ಬೇಗ ಪ್ರಾರಂಭ ಮಾಡಬೇಕು. ಅದೇ ರೀತಿ ಮೆರವಣಿಗೆ ಕಾಲಕ್ಕೆ ತಮ್ಮ ತಮ್ಮ ಮಂಡಳದೆಲ್ಲ ಸದಸ್ಯರು ಏನಪ್ಪ ಅಂದ್ರೆ ಈ ಸ್ವಯಂ ಏನಾಗ್ತದೆ, ಮೀಟಿಂಗಲ್ಲಿ ಬಂದವರು ಬೇರೆ ಇರ್ತಾರ, ಅಲ್ಲಿ ಮುಖಗಳೇ ಬೇರೆ ಇರ್ತಾವ. ಅಲ್ಲಿ ನಾವು ನೋಡೋಣ ಅವ ಏ ಯಾರೇ ನಮ್ಗೇನು ಗೊತ್ತಿಲ್ಲ ಅಂತಾರ ಅವ್ರು. ಅದಕ್ಕೆ ಹಂಗಾಗಿ ಹೋದ್ ಸಾರಿ ಭಾಳ ಸಮಸ್ಯೆ ಆಯ್ತು, ಮುಜುಗರ ಪಡ್ತಕ್ಕಂಥ ಒಂದು ಸಿಚುವೇಶನ್ ಆಗಿತ್ತು ಹೋದ್ ಸಾರಿ. ದಯಮಾಡಿ ಏನಪ್ಪ ಅಂದ್ರೆ ಯಾರ್ಯಾರು ನಿಮ್ಮ ಕಾರ್ಯಕರ್ತರು ಇರ್ತಾರೆ, ಯಾರ್ಯಾರು ನಿಮ್ಮ ವಾಲಂಟಿಯರ್ಸ್ ಇರ್ತಾರೆ, ದಯಮಾಡಿ ಎಲ್ಲರಿಗೆ ಕನ್ವೆ ಮಾಡ್ರಿ ಮೆಸೇಜ್. ನಾವು ಮೀಟಿಂಗಲ್ಲಿ ಏನು ಡಿಸ್ಕಸ್ ಮಾಡ್ತೀವಿ ಅದನ್ನ ಅವ್ರಿಗೆ ಕನ್ವೆ ಮಾಡ್ರಿ. ಉದ್ದೇಶ ಏನಾಗಬೇಕಂದ್ರೆ ಗಣೇಶ ಇದನ್ನ ವಿಜೃಂಭಣೆಯಿಂದ ಮತ್ತು ಶಾಂತಿ ರೀತಿಯಿಂದ ನಡಿಬೇಕು. ಅವ್ರಿಗೆ ಗೊತ್ತೇ.